ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to Shruti Shivu blog. ಬನ್ನಿ, ಇವತ್ತಿ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಈರುಳ್ಳಿ ಬಜ್ಜಿ. ಒಂದು ಎರಡು ಈರುಳ್ಳಿನ ತಗೊಂಡು ಸ್ಲೈಸ್ ಥರ ಕಟ್ ಮಾಡಿ ನೀಟಾಗಿ ವಾಶ್ ಮಾಡಿ, ಇದು ವಾಶ್ ಮಾಡಿದ ಮೇಲೆ ಒಂದೆರಡು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿ, ಒಂದು ಐದರಿಂದ ಆರು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿ. ನಾನು ಇಬ್ಬರಿಗೆ ಆಗುವಷ್ಟು ಮಾಡ್ತಿರೋದ್ರಿಂದ ಅಷ್ಟು ಹಾಕ್ತಿದ್ದೀನಿ. ನೋಡಿ, ನೀವು ಎಷ್ಟು ಚೆನ್ನಾಗಿ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್. ಇವಾಗ ಒನ್ ಟೇಬಲ್ ಸ್ಪೂನಷ್ಟು ಖಾರ ಪುಡಿ ಹಾಕಿ, ಖಾರ ನೋಡ್ಕೊಂಡು ಹಾಕಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಬೇರೆ ಹಾಕಿರ್ತೇವಲ್ಲ. ಒಂದು ಸ್ಪೂನಷ್ಟು ಅಡುಗೆ ಸೋಡಾ ಚಿಕ್ಕ ಸ್ಪೂನಲ್ಲಿ ಹಾಕಿ ಸಾಕು, ಜಾಸ್ತಿ ಬೇಡ. ಒಂದು ಕಾಲು ಸ್ಪೂನಷ್ಟು ಓಂಕಾಳು ಅಂತಾರೆ, ನಮ್ಮ ಕಡೆ ಎಲ್ಲ ಅಜ್ವಾನ ಅಂತ ಬಳಸ್ತಾರೆ, ಇದು ಹಾಕಿ. ಒಂದು ಕಾಲು ಸ್ಪೂನಷ್ಟು ಉಪ್ಪು. ಇದನ್ನೆಲ್ಲ ಹಾಕಿ ಒಂದ್ಸರಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ನೀರು ಹಾಕಿ ಮತ್ತೊಂದು ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಇಡಿ. ಇವಾಗ ಒಂದೆರಡು ನಿಮಿಷ ಬಿಟ್ಟು ಎಣ್ಣೆ ಕಾಯಕ್ಕೆ ಇಡೋಣ. ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅವು ಪೂರ್ತಿ ಮುಳುಗೋಷ್ಟು ಎಣ್ಣೆ ಬೇಕು ಅಷ್ಟು ಎಣ್ಣೆನ ಹಾಕಿ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಎಣ್ಣೆನ ಕಾಯಿಸೋದಕ್ಕಿಡಿ. ಇವಾಗ ಎಣ್ಣೆ ಕಾಯ್ತಿರುವಾಗಲೇ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ತೆಗೆದು ಸ್ವಲ್ಪ ಬಿಸಿ ಆದಮೇಲೆ ಅದನ್ನು ಈ ಬಜ್ಜಿ ಹಿಟ್ಟಿಗೆ ಹಾಕಿ. ಇದೇ ಮೇನ್ ಇಂಗ್ರಿ ಇಂಗ್ರೀಡಿಯೆಂಟ್ ಇದಕ್ಕೆ, ತುಂಬಾ ಕ್ರಿಸ್ಪಿಯಾಗಿ ಬರ್ತವೆ.
ಇವಾಗ ಎಣ್ಣೆ ಕಾದಿದೆ ನೋಡಿ. ಈಗ ಒಂದೊಂದೇ ಈ ಥರ ಈ ಥರ ಪೂರ್ತಿ ಕಾದಿರುವಾಗಲೇ ಹಾಕಿ. ಸ್ವಲ್ಪ ಬಿಸಿಯಾದಾಗೆಲ್ಲ ಹಾಕಿದರೆ ಹಸಿ ಹಸಿ ಹಾಗೆ ಉಳಿತವೆ. ಸ್ವಲ್ಪ ಎಣ್ಣೆ ಕಾಯ್ದ ಮೇಲೇ ಹಾಕಿ. ಗ್ಯಾಸ್ ಫ್ಲೇಮ್ ಕೂಡ ಮೀಡಿಯಮಾಗೇ ಇರಲಿ. ನೋಡಿ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬರ್ತಿದ್ದಾವೆ. ಹಾಗೆ ತಿನ್ನೋಕ್ಕೂ ಅಷ್ಟೇ ಕ್ರಿಸ್ಪಿಯಾಗಿರ್ತವೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಇವಕ್ಕೆಲ್ಲ ಸೇಪ್ ಕೊಡೋಕ್ಕೆ ಹೋಗ್ಬೇಡಿ. ನಾವೆಂಥ ಸೇಪ್ ಕೊಡ್ತೇವೆ ಅಂದ್ರೆ ಅವು ತಮ್ಮದೇ ಆದ ಸೇಪಲ್ಲೇ ಬರೋದು. ಇದೇ ಥರ ಕಲಸಿರೋ ಹಿಟ್ಟನ್ನೆಲ್ಲ ಹೀಗೆ ಮಾಡ್ಕೊಬೇಕು. ಸರಿ, ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಎಲ್ಲನೂ ರೆಡಿ ಆಯ್ತು ಇವಾಗ. ಬನ್ನಿ ಎಲ್ಲರೂ ನಾಷ್ಟ ಮಾಡೋಣ. ನಾನು ಬಜ್ಜಿ ಜೊತೆಗೆ ಅವಲಕ್ಕಿನ ರೆಡಿ ಮಾಡಿದ್ದೀನಿ. ಇಷ್ಟೇ ನೋಡಿ friends. Thanks for watching. Keep us supporting me.